ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ಮತ್ತು ಮಹಾ ಸೇವಾ ಜನ ಶಿಕ್ಷಣ ಸಂಸ್ಥಾನ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವೃತ್ತಿ ಕೌಶಲ್ಯ ತರಬೇತಿ ಶಿಬಿರದ ಉದ್ಘಾಟನೆಯ ಸಮಾರಂಭದಲ್ಲಿ ಉದ್ಘಾಟನೆ ಮಾಡಿ ಈಗ ತಾನೇ ಕಾರ್ಯಕ್ರಮದಿಂದ ನಿರ್ಗಮಿಸಿರ್ತಕ್ಕಂಥ ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಈರಣ್ಣ ಕೋಸ್ಗಿ ಸಾಹೇಬ್ರವ್ರಿಗೂ ವಂದಿಸ್ತಾ ಮತ್ತು ಈ ಕಾರ್ಯಕ್ರಮದಿಂದ ನಿರ್ಗಮಿಸಿದಂಥ ಸಾಹಿತಿಗಳಾದಂಥ ವೀರ ಹನುಮಾನ್ ಅವರು ಕೂಡ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತಿನ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥದ್ದು ಸದಾನಂದ ಎಂ ಪೂಜಾರ್, ನಿರ್ದೇಶಕರು, ಸೇವಾ ಜನ ಶಿಕ್ಷಣ ಸಂಸ್ಥಾನ ರಾಯಚೂರು ಮತ್ತು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಹೋದರರು, ಆತ್ಮೀಯರು ಮತ್ತು ಪಾಲಿಕೆಯ ಸದಸ್ಯರು ಆಗಿರ್ತಕ್ಕಂಥ ತಿಮ್ಮಪ್ಪ ನಾಯಕರೇ ಮತ್ತು ಹಮ್ದರ್ದ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಕಾಶಪ್ಪ ಬುದ್ಧ ಅವರೇ ಮತ್ತು ಲಲಿತ ಕಲಾ ಪ್ರತಿಷ್ಠಾನ ರಾಯಚೂರಿನ ಅಧ್ಯಕ್ಷರಾದಂಥ ಎಚ್ ಎಸ್ ಮಾದಾರ್ ಸಾಹೇಬ್ರೆ ಮತ್ತು ಹಿರಿಯ ವಕೀಲರು ಆದಂಥ ಬಸನಗೌಡ ಕೊಪ್ಪರವರೇ ಮತ್ತು ಸೇರಿರ್ತಕ್ಕಂಥ ಎಲ್ಲ ಕೂಡ ವಿದ್ಯಾರ್ಥಿಗಳೇ ಮತ್ತು ಯುವಕರೇ, ಯುವತಿಯರೇ, ಎಲ್ಲರೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಿನ್ನೆ ತಾನೇ ನಾವು ಸಂವಿಧಾನ ಸಮರ್ಪಣಾ ದಿನವನ್ನು ಆಚರಣೆ ಮಾಡಿದ್ವಿ. ಆ ದಿನದ ಶುಭಾಶಯಗಳನ್ನು ತಮಗೆ ಸಲ್ಲಿಸ್ತಾ, ತಮಗೆಲ್ಲರೂ ಕೂಡ ಇವತ್ತು ಅತ್ಯಂತ ಸಂತೋಷದ ವಿಷಯ ಏನಂದ್ರೆ, ಕೌಶಲ್ಯಾಧಾರಿತ ಶಿಕ್ಷಣಗಳು ಈ ದೇಶದಲ್ಲಿ ಜಾರಿಗೆ ಬರಬೇಕು. ಯಾಕಂದ್ರೆ ಈ ದೇಶ ಅಂದ್ರೆ ಕೌಶಲ್ಯಾಧಾರಿತವಾಗಿ ನಡೆದಂಥ ಒಂದು ದೇಶ. ನಾವೆಲ್ಲರೂ ಕೂಡ ನಮ್ಮದೇ ಆದಂಥ ಒಂದು ಕಸುಬುಗಳು, ನಮ್ಮ ಮನೆತನಕ್ಕೆ ಒಂದೊಂದು ಒಂದು ಕಸುಬು ಇರ್ತದೆ. ಅವೆಲ್ಲವೂ ಕೂಡ ಮಾಯವಾಗಿ ನಾವೊಂದು ಬೇರೆ ರೀತಿಯ ಶಿಕ್ಷಣಕ್ಕೆ ನಮ್ಮನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅದು ಕೂಡ ನಮಗೇನು ಅಷ್ಟು ಕೆಟ್ಟದಾಗಿ ಮಾಡಿಲ್ಲ. ಇವತ್ತು ಪಾಶ್ಚಾತ್ಯ ಸಂಸ್ಕೃತಿಯನ್ನ ನಾವು ಅಳವಡಿಸ್ಕೊಂಡು ದೇಶ ವಿದೇಶಗಳಿಗೆ ನಾವು ಕಾಂಪೀಟ್ ಮಾಡುವಂತಹ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಆದ್ರಿಂದ ಇವತ್ತು ಕೌಶಲ್ಯಾಧಾರಿತ ಶಿಕ್ಷಣ ಈ ದೇಶಕ್ಕೆ ಒಂದು ಬೆಳವಣಿಗೆಗೆ, ಒಂದು ಆರ್ಥಿಕ ಬೆಳವಣಿಗೆ ಮತ್ತು ಉದ್ಯೋಗ ಸೃಷ್ಟಿಗೆ ಒಂದು ಪ್ರಮುಖವಾಗಿ ಉಪಯೋಗ ಆಗ್ತದೆ. ಆದ್ರಿಂದ ನಾವು ಇವತ್ತೇನಾದ್ರೂ ಬೇರೆ ದೇಶಗಳನ್ನ ಒಂದು ಕಡೆ ನೋಡಿದ್ರೆ, ಚೀನಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಕೌಶಲ್ಯಾಧಾರಿತ ಶಿಕ್ಷಣವನ್ನೇ ಪದವಿಯಾಗಿ ಕೊಡ್ತಾರೆ ಅವರು, ಅದರಲ್ಲೇ ಪದವಿ ಮಾಡ್ತಾರೆ. ನಾವು ಪದವಿಯನ್ನು ಮುಗಿಸ್ಕೊಂಡು ಆಮೇಲೆ ಉದ್ಯೋಗ ಅವಕಾಶಕ್ಕಾಗಿ ಕೌಶಲ್ಯವನ್ನ ಅವಲಂಬಿಸ್ತೀವಿ. ಆದ್ರಿಂದ ಈಗ ವೀರ ಹನುಮಾನ್ ಸಾಹೇಬರು ಮಾತಾಡಿದ್ರಲ್ಲ, ಅವ್ರೇನಂದ್ರೆ ಅವ್ರಿಗೂ ಕೂಡ ಒಂದು ಕೌಶಲ್ಯ, ಅದು ಯಾವ ಕೌಶಲ್ಯ ಅಂದ್ರೆ ಅಕ್ಷರ ಕೌಶಲ್ಯ. ಅದನ್ನು ವ್ಯಾಪಾರವಾಗಿ ಯಾರು ಬಳಸಲಿಲ್ಲ, ಅದನ್ನು ವ್ಯಾಪಾರ ಮಾಡೋದು ಬರೋದಿಲ್ಲ. ಅದರಿಂದ ಆರ್ಥಿಕ ಸಂಪನ್ಮೂಲಗಳನ್ನ ನಾವು ಕ್ರೋಢೀಕರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದ್ರಿಂದ ವೃತ್ತಿ ಕೌಶಲ್ಯದ ಕಡೆ ನಾವು ನೋಡಿದ್ರೆ, ವೃತ್ತಿ ಆಧಾರಿತ ಕೌಶಲ್ಯಗಳನ್ನು ನಾವು ಕಲಿತರೆ ಈ ದೇಶವನ್ನ ಕಟ್ಟಬಹುದು, ನಮ್ಮ ಸಮುದಾಯಗಳನ್ನ ಕಟ್ಟಬಹುದು ಮತ್ತು ಆರ್ಥಿಕತೆಗೂ ಕೂಡ ನಾವು ಬಲಿಷ್ಠವಾಗಿ ಬೇರೆ ದೇಶಗಳ ಜೊತೆ ಬೆಳಿಬಹುದು. ಆದ್ರಿಂದ ತಾವೆಲ್ಲರೂ ಕೂಡ ಈ ಒಂದು ಸೇವಾ ಜನ ಶಿಕ್ಷಣ ಸಂಸ್ಥಾನ ನೀಡ್ತಕ್ಕಂಥ ಕೌಶಲ್ಯಾಧಾರಿತ ತರಬೇತಿಗಳನ್ನ ಪಡ್ಕೊಂಡು ಉತ್ತಮವಾಗಿ ಅವಕಾಶಗಳನ್ನ ಬಳಸ್ಕೊಂಡು ತಮ್ಮ ಜೀವನದಲ್ಲಿ ಒಂದು ಪ್ರಮುಖವಾದ ಒಂದು ಘಟ್ಟವನ್ನ ತಾವೆಲ್ಲರೂ ಕೂಡ ಪ್ರವೇಶ ಮಾಡಿ ಆರ್ಥಿಕವಾಗಿ ಸಂಪನ್ಭರಿತವಾಗಿ ಬೆಳಿಬೇಕು ಅಂತಕ್ಕಂಥ ಆಶಯವನ್ನ ತಮ್ಮೆಲ್ಲರೂ ಕೂಡ ನಾನು ಆಶಿಸ್ತೇನೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಈ ಕೌಶಲ್ಯಾಧಾರಿತ ತರಬೇತಿ ಸಂಸ್ಥೆಗಳಿಗೆ ನಾವೆಲ್ಲರೂ ಕೂಡ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಹಕಾರ ಬೇಕು ಆ ರೀತಿ ಸಹಕಾರಗಳು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಯಾಕಂದ್ರೆ ಹೊಸ ಹೊಸ ಆವಿಷ್ಕಾರಗಳು, ಇವತ್ತು ವಕೀಲರಿದ್ದಾರೆ, ಹೈಕೋರ್ಟ್ನ ಒಂದು ಕಲಾಪಗಳನ್ನ ನೇರವಾಗಿ ನಾವು ನೋಡ್ಬೋದು. ಯಾಕಂದ್ರೆ ಅದು ಒಂದು ರೀತಿಯ ಕೌಶಲ್ಯ. ನಾವು ಕೌಶಲ್ಯಾಧಾರಿತ ಶಿಕ್ಷಣಗಳಿಂದ ಆ ರೀತಿ ಆವಿಷ್ಕಾರಗಳನ್ನು ಸೃಷ್ಟಿ ಮಾಡ್ತಾರೆ. ಅದರಿಂದ ಈ ದೇಶದಲ್ಲಿ ಸಾಹೇಬ್ರು ಹೇಳಿದ್ರು, ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂತು. ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂದಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ಸಮಭಾಗವಾಗಿ ಸಮಪಾಲಿನ ಒಂದು ಆಡಳಿತಕ್ಕೆ ಒಳಪಟ್ಟಿದ್ದೀವಿ. ಎಲ್ಲರ ಜೊತೆ ಕಾಂಪೀಟ್ ಮಾಡುವಂತ ಒಂದು ವ್ಯವಸ್ಥೆಗೆ ಬಂದಿದ್ದೀವಿ. ಇವತ್ತು ತಿಮ್ಮಪ್ಪ ನಾಯಕರು ಕೂಡ ಮೀಸಲಾತಿ ಆಧಾರದಲ್ಲೇ ಪಾಲಿಕೆ ಸದಸ್ಯರಾಗಿದ್ದರು. ಇರ್ತಕ್ಕಂಥ ಯಾರಿಗೂ ಕೂಡ ಅವಕಾಶ ಇಲ್ಲ. ಬೇರೆ ಒಂದು ಆರ್ಥಿಕವಾಗಿ ಸಂಪನ್ಭರಿತವಾದಂಥ ಸಮಾಜಗಳ ಜೊತೆ ನಾವು ವ್ಯವಹರಿಸುವಂಥದ್ದು, ಅವ್ರ ಜೊತೆ ಕಾಂಪೀಟ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ಮೀಸಲಾತಿಗಳನ್ನು ಕೂಡ ನಾವು ಬಳಸ್ಕೊಂಡು ಈ ದೇಶದ ಆರ್ಥಿಕತೆಗೆ ಮತ್ತು ಅಭಿವೃದ್ಧಿಗೆ ತಾವೆಲ್ಲರೂ ಕೂಡ ಸಹಕಾರ ಮಾಡಿ ವಿದ್ಯಾರ್ಥಿಗಳ ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಪಡ್ಕೊಂಡು ಮುಂದಿನ ದಿನದಲ್ಲಿ ಯಶಸ್ವಿ ಜೀವನವನ್ನು ನಡೆಸುವಂತಾಗಲಿ ಅಂತೇಳಿ ತಮ್ಮೆಲ್ಲರೂ ಕೂಡ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.